ಸಾವಿರದ ಎಂಟುನೂರ ತೊಂಬತ್ತ ಒಂದರ ಏಪ್ರಿಲ್ ಹದಿನಾಲ್ಕರಂದು ಮಧ್ಯಪ್ರದೇಶದ ಮೌ ಎಂಬ ಸಣ್ಣ ಪಟ್ಟಣದಲ್ಲಿ ರಾಮ್ಜಿ ಮತ್ತು ಭೀಮಾಬಾಯಿ ದಂಪತಿಗೆ ಜನಿಸಿದರು ಪುಟ್ಟ ಮಗು ಭೀಮ್ರಾವ್. ಅವರು ಮನೆಯ ಹದಿನಾಲ್ಕನೇ ಮಗು. ಮಹಾರ ಜಾತಿಯಲ್ಲಿ ಹುಟ್ಟಿದ ಕಾರಣ ಭೀಮ್ರಾವನಿಗೆ ಶಾಲೆಯಲ್ಲಿ ತಾತ್ಕಾಲಿಕವಾದ ಜಾಗ. ನೀರು ಕುಡಿಯಬೇಕಾದರೆ ಪ್ಯೂನ್ ಬಂದು ಎತ್ತರದಿಂದ ಎರಚಬೇಕಾದ ಪರಿಸ್ಥಿತಿ. ಒಮ್ಮೆ ಪ್ಯೂನ್ ಶಾಲೆಗೆ ಬಾರದಿದ್ದ ಕಾರಣ ಭೀಮ್ ದಾಹದಿಂದ ದಿನವಿಡೀ ಕುಳಿತಿದ್ದರು. ಆ ನೋವಿನ ಮಧ್ಯೆಯೂ ಅವರು ಕೇಳಿದ ಪ್ರಶ್ನೆ, ನಾನು ಓದಿದರೆ ಏನಾದರೂ ಬದಲಾವಣೆ ತರಬಹುದಾ? ಒಮ್ಮೆ ಶಾಲಾ ಶಿಕ್ಷಕ ಕೃಷ್ಣಕೇಶವ ಅಂಬೇಡ್ಕರ್ ಅವರು ಭೀಮ್ರಾವನ ಪ್ರತಿಭೆ ಗಮನಿಸಿ ತಮಗೆ ಬದಲಾಗಿ ಅಂಬೇಡ್ಕರ್ ಎಂಬ ಹೆಸರನ್ನು ಕೊಟ್ಟರು. ಅವರಿಂದಲೇ ಅವರು ಡಾಕ್ಟರ್ ಭೀಮರಾವ್ ಅಂಬೇಡ್ಕರ್ ಎನಿಸಿಕೊಂಡರು. ರಾತ್ರಿಯಲ್ಲೂ ಬೀದಿಯ ದೀಪದ ಕೆಳಗೆ ಓದುತ್ತಿದ್ದ ಆ ಹುಡುಗ ಒಂದು ದಿನ ದೇಶದ ಸಂವಿಧಾನವನ್ನು ಬರೆಯುತ್ತಾನೆಂದು ಯಾರಿಗೆ ತಿಳಿದಿತ್ತು? ಅವರ ತಂದೆ ರಾಮ್ಜಿ ಸೇನೆಯಲ್ಲಿ ಕೆಲಸ ಮಾಡುತ್ತಿದ್ದರೂ ಶಿಕ್ಷಣಕ್ಕೆ ತುಂಬಾ ಆದ್ಯತೆ ನೀಡಿದರು. ಅವರ ಪ್ರೋತ್ಸಾಹದಿಂದ ಭೀಮ್ರಾವ್ ಅವರ ಓದುವ ಆಸೆ ದಿನದಿಂದ ದಿನಕ್ಕೆ ಹೆಚ್ಚಾಯಿತು.